ಇಂಡಿಯಾ ಫ್ಲರಿಶ್ ಆಗಬೇಕು ಅಂದರೆ, ಅಭಿವೃದ್ಧಿ ಆಗಬೇಕು ಅಂತಂದರೆ ಆ ದೇಶದಲ್ಲಿರ್ತಕ್ಕಂಥ ಯುವಕರು ದಷ್ಟಪುಷ್ಟವಾಗಿ, ಆರೋಗ್ಯವಂತರಾಗಿ, ಆರೋಗ್ಯ ಮನಸ್ಸನ್ನು ಇಟ್ಕೊಂಡಂತ ಆಗಿರಬೇಕು. ಅಂತಹವರನ್ನು ಸರಿಯಾದ ರೀತಿಯಲ್ಲಿ ಇಡಲಿಕ್ಕೆ ಇರ್ತಕ್ಕಂಥ ಒಂದು ಬೆಸ್ಟ್ ಮೀಡಿಯಾ ಅಂತಂತಂದರೆ ಸ್ಪೋರ್ಟ್ಸು.
ಸುಮಾರು ಇವತ್ತು 6,000 ಜನ ಸೇರಿ BGS ವೈಭವ ಅಂತ ಏನು ಸ್ಪೋರ್ಟ್ಸ್ಗೆ ಹೆಸರಿಟ್ಟಿದ್ದೀವಿ, ಅದನ್ನು ತುಂಬ ಯಶಸ್ವಿಯಾಗಿ ಪೂಜ್ಯ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರು, ರವಿಕಾಂತೇಗೌಡರು, ಹಲವಾರು ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಬಂದಿದ್ರು ಇವತ್ತು.
ಹಾರ್ಸ್ ರೈಡಿಂಗಿಂದ ಹಿಡಿದು ಕ್ರಿಕೆಟ್ನಿಂದ ಹಿಡಿದು ಫುಟ್ಬಾಲ್, ವಾಲಿಬಾಲ್, ಥ್ರೋಬಾಲ್ ಎಲ್ಲ ಕ್ರೀಡೆಗಳಿಗೂ ಆದ್ಯತೆ ಇದೆ. ಒಂದು ಒಳ್ಳೆಯ ಮನಸ್ಸನ್ನು ರೂಪಿಸುವುದಕ್ಕೆ ಆದ್ಯತೆಯನ್ನು ನೀಡಿ ಪ್ರಕಾಶನಾಥ ಸ್ವಾಮೀಜಿಯವರು ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರ ನೇತೃತ್ವದಲ್ಲಿ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಈ ಒಂದು ದೊಡ್ಡ ಸಂಸ್ಥೆಯನ್ನ ನಡೆಸ್ತಾ ಇದ್ದಾರೆ.
ದಿನಗಳ ಒಂದು ಕ್ರೀಡಾ ವೈಭವ ತುಂಬಾ ಅದ್ದೂರಿಯಾಗಿ ನಡೀತು.
ಈ ವರ್ಷದ 79ನೇ ಪೂಜ್ಯ ಗುರು ಶ್ರೀ ಡಾಕ್ಟರ್ ಬಾಲಗಂಗಾಧರ ಸ್ವಾಮೀಜಿಯವರ ಜಯಂತಿ ಉತ್ಸವ. ಇದರ ಅಂಗವಾಗಿ ಅಂದರೆ ಪ್ರತಿ ವರ್ಷವೂ ಕೂಡ ಮಾಡ್ತಾ ಇರ್ತೇವೆ ನಮ್ಮ ಸಂಸ್ಥೆಯಲ್ಲಿ. ಅದರಲ್ಲಿ ಕೂಡ ನಮ್ಮ ಈ ಒಂದು ವ್ಯವಸ್ಥೆಯಲ್ಲಿ ತುಂಬ ಚೆನ್ನಾಗಿ ಆಗ್ತಾ ಇರ್ತದೆ. ತಾವೆಲ್ಲರೂ ಕೂಡ ನೋಡಿದ್ರಿ. ಕ್ರೀಡೆಯನ್ನು ಸಾಮಾನ್ಯವಾಗಿ ಯುವಕರು ಆಡ್ತಕ್ಕಂಥದ್ದು. ಯುವಕರು ಈ ದೇಶದ ಆಸ್ತಿ. Youngest nation on the planet is India. If India flourish ಆಗಬೇಕು ಅಂದರೆ, ಅಭಿವೃದ್ಧಿ ಆಗಬೇಕು ಅಂತಂದರೆ ಆ ದೇಶದಲ್ಲಿರ್ತಕ್ಕಂಥ ಯುವಕರು ದಷ್ಟಪುಷ್ಟವಾಗಿ, ಆರೋಗ್ಯವಂತರಾಗಿ, ಆರೋಗ್ಯ ಮನಸ್ಸನ್ನು ಇಟ್ಕೊಂಡಂತ ಆಗಿರಬೇಕು. ಅಂತಹವರನ್ನು ಸರಿಯಾದ ರೀತಿಯಲ್ಲಿ ಇಡಲಿಕ್ಕೆ ಇರ್ತಕ್ಕಂಥ ಒಂದು ಬೆಸ್ಟ್ ಮೀಡಿಯಾ ಅಂತಂತಂದರೆ ಸ್ಪೋರ್ಟ್ಸು. ಅದನ್ನು ನಮ್ಮ BGS ಸಂಸ್ಥೆಗಳಲ್ಲಿ BGS ಕ್ರೀಡಾ ವೈಭವದ ಹೆಸರಿನಲ್ಲಿ ನಿನ್ನೆಯಿಂದ ಪ್ರಾರಂಭ ಆಗಿದೆ. ಇವತ್ತು ಅದು ಕನ್ಕ್ಲೂಡ್ ಆಗಿದೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಹಾರೈಸ್ತೇನೆ.
ಇವತ್ತು ಒಂದು BGS ವೈಭವ ಶುರುವಾಗಿದೆ.
ನಮ್ಮ BGS international residential school ಇಲ್ಲೇನು ನಮ್ಮ ಬೆಂಗಳೂರಿನಲ್ಲಿರ್ತಕ್ಕಂಥ ವಿದ್ಯಾಸಂಸ್ಥೆಗಳು ಎಲ್ಲ KG to PG ಅಂತ ನಾವೇನು ಹೇಳ್ತೀವಿ ಅಂತ ಸ್ಕೂಲು, ಕಾಲೇಜು ಎಲ್ಲರೂ ಇದ್ದಾರೆ. ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಆರ್ಕಿಟೆಕ್ಟ್ ಇದ್ದಾರೆ, ಫ್ಯಾಷನರ್ ಇದ್ದಾರೆ, ಸ್ಕೂಲ್ಸ್ ಎಲ್ಲರೂ ಸೇರಿ ಇವತ್ತು ಬಂದು ನಮ್ಮ ಅಂತಾರಾಷ್ಟ್ರೀಯ ಶಾಲೆಯ ಆವರಣದಲ್ಲಿ ಎಲ್ಲ ಸ್ಪೋರ್ಟ್ಸು ಇದೆ. ಹಾರ್ಸ್ ರೈಡಿಂಗಿಂದ ಹಿಡಿದು cricket stadium, volleyball, football, badminton court ಎಲ್ಲ ಇದೆ. ಸುಮಾರು ಇವತ್ತು 6,000 ಜನ ಸೇರಿ ಇವತ್ತು ಒಂದು ನಮ್ಮ BGS ವೈಭವ ಅಂತ ಏನು ಸ್ಪೋರ್ಟ್ಸ್ಗೆ ಹೆಸರಿಟ್ಟಿದ್ದೀವಿ, ಅದನ್ನು ತುಂಬ ಯಶಸ್ವಿಯಾಗಿ ಪೂಜ್ಯ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರು, ರವಿಕಾಂತೇಗೌಡರು, ಹಲವಾರು ಇಂಟರ್ನ್ಯಾಷನಲ್ ಪ್ಲೇಯರ್ಸ್, ಆಲ್ ಪ್ಲೇಯರ್ಸ್ ಬಂದಿದ್ರು ಇವತ್ತು. ಅವರೆಲ್ಲ ಬಂದು ಇವತ್ತು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ನನಗೆ ಈ ರೀತಿ ತುಂಬ ಸಂತೋಷ ಆಗಿದೆ. ಇವತ್ತು ನಮ್ಮ ಎಲ್ಲ ಪ್ರಿನ್ಸಿಪಾಲ್ಗಳು ಸೇರಿ ಇದನ್ನು ಮಾಡ್ತಾ ಇದ್ದಾರೆ. ನಾನು ಒಬ್ಬನೇ ಅಂತ ಅಲ್ಲ, ಪ್ರತಿಯೊಬ್ಬರೂ ಇನ್ವಾಲ್ವ್ಮೆಂಟ್ ಇದೆ. ಪ್ರತಿಯೊಬ್ಬರು ಇವತ್ತು ಮೋರ್ ಪೇರೆಂಟ್ಸ್ ಎಲ್ಲ ಬಂದಿದ್ದಾರೆ, ತುಂಬ ಸಂತೋಷ. ಮೋರ್ ಒಂದು 600-700 ಜನ ಪೇರೆಂಟ್ಸು ಇದ್ದಾರೆ, ತುಂಬ ಸಂತೋಷ ಆಗಿದೆ. ನಾಳೆ ಮುಕ್ತಾಯ ಸಮಾರಂಭ ಇರುತ್ತೆ, ಅದಕ್ಕೂ ನಮ್ಮ ವಿನಯ್ ಗುರೂಜಿ ಬರ್ತಾರೆ, ಡಾಕ್ಟರ್ ನಿರ್ಮಲಾ ಸ್ವಾಮೀಜಿಯವರು ಬರ್ತಾರೆ, ಇನ್ನೂ ಹಲವಾರು ಗಣ್ಯ ವ್ಯಕ್ತಿಗಳು, ಫಿಲಮ್ ಸ್ಟಾರ್ಸ್ ಎಲ್ಲ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಯಾರು ಫ್ರೀ ಇದ್ದೀರೋ ಬರ್ ನೋಡ್ಬೋದು. ಲೈವ್ ಟೆಲಿಕಾಸ್ಟು ಆಗ್ತಾ ಇದೆ, ಅದನ್ನು BGS ಗ್ರೂಪ್ನಲ್ಲಿ ನಾವು ಶೇರ್ ಮಾಡಿದ್ದೀವಿ, ಎಲ್ಲರೂ ನೋಡಬೇಕಾಗಿ ಕೇಳ್ಕೊಳ್ತೀವಿ.
ಹಂಗೆ ಇವತ್ತು ರವಿಕಾಂತೇಗೌಡರು ಅಯ್ಯಪ್ಪ
ಅದೇ ನಮ್ಮ ಇವತ್ತು ಹಲವಾರು ರವಿಕಾಂತೇಗೌಡರು ಬಂದಿದ್ರು ಅಂತ ಹೇಳಿದೆ, ತುಂಬ ಸಂತೋಷ ಆಗಿದೆ ಅವರಿಗೆ. ಇಂಥ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಸ್ಟೇಡಿಯಂ ಇರೋದು ನಾನು ನೋಡಿರಲಿಲ್ಲ. ಕ್ರಿಕೆಟ್ ಸ್ಟೇಡಿಯಮ್ಮು 695 ಯಾರ್ಡ್ಸಲ್ಲಿದೆ. ಚಿನ್ನಸ್ವಾಮಿ ಸ್ಟೇಡಿಯಮ್ಗಿಂತ ಸ್ವಲ್ಪ ದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ಇದೆ. ತುಂಬ ಚೆನ್ನಾಗಿ ಎಲ್ಲ ವಿದ್ಯಾರ್ಥಿಗಳಾಗಲಿ, ಡಾಕ್ಟರ್ಸ್ ಆಗಲಿ, ಇಂಜಿನಿಯರ್ಸ್ ಆಗಲಿ ಬಂದು ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತೀನಿ. BGS ವಿದ್ಯಾರ್ಥಿಗಳು ಇನ್ನೂ ಆಡ್ತಾ ಇದ್ದಾರೆ, ನಾಳೆ ಫೈನಲ್ ಮಾಡಿಬಿಟ್ಟು.
BGS ಕ್ರೀಡಾ ವೈಭವ ಅದರದೇ ಆದ ಒಂದು ಛಾಪನ್ನು ಇವತ್ತು ಮೂಡಿಸಿದೆ. 1100 ಮಕ್ಕಳಿಗೂ ಹೆಚ್ಚು ಇಲ್ಲಿ ಜನ ಮಕ್ಕಳು ಓದ್ತಾರೆ ಮತ್ತು ಅವರ ಎಷ್ಟೋ ಶೈಕ್ಷಣಿಕ ಅಭಿವೃದ್ಧಿಗೆ ಒಂದು ಆದ್ಯತೆಯನ್ನು ಕೊಟ್ಟಿದ್ದಾರೆ, ಅಷ್ಟೇ ಅವರ ಕ್ರೀಡಾ ಚಟುವಟಿಕೆಗೆ ಆದ್ಯತೆಯನ್ನು ಕೊಟ್ಟಿದ್ದಾರೆ. ನನಗೆ ಭಾಳ ಸಂತೋಷ ಆಗುತ್ತೆ. ಇಡೀ ಕ್ಯಾಂಪಸ್ನಲ್ಲಿ ಏನು ಯಾವ ಕ್ರೀಡಾ ಚಟುವಟಿಕೆ ಇಲ್ಲ ಅಂತಿಲ್ಲ. ಹಾರ್ಸ್ ರೈಡಿಂಗಿಂದ ಹಿಡಿದು ಕ್ರಿಕೆಟ್ನಿಂದ ಹಿಡಿದು ಫುಟ್ಬಾಲ್, ವಾಲಿಬಾಲ್, ಥ್ರೋಬಾಲ್ ಎಲ್ಲ ಕ್ರೀಡೆಗಳಿಗೂ ಆದ್ಯತೆ ಇದೆ. ಆ ಮೂಲಕ ಮಕ್ಕಳ ದೈಹಿಕ ಚಟುವಟಿಕೆಗಳಿಗೆ ಯಾವಾಗಲೂ ನಾವು ಹೇಳ್ತೀವಿ, ಒಳ್ಳೆಯ ಮನಸ್ಸು ಒಳ್ಳೆಯ ದೇಹದಲ್ಲಿರ್ತದೆ ಅಂತೇಳಿ. ಆ ರೀತಿ ಒಂದು ಒಳ್ಳೆಯ ಮನಸ್ಸನ್ನು ರೂಪಿಸುವುದಕ್ಕೆ ಆದ್ಯತೆಯನ್ನು ನೀಡಿ ಪ್ರಕಾಶನಾಥ ಸ್ವಾಮೀಜಿಯವರು ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರ ನೇತೃತ್ವದಲ್ಲಿ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಈ ಒಂದು ದೊಡ್ಡ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ನಿಜಕ್ಕೂ ನನಗೆ ಇಲ್ಲಿಗೆ ಬಂದದ್ದು ಬಹಳ ದೊಡ್ಡ ಹೆಮ್ಮೆ ಮತ್ತು ಸಂತೋಷ.
ಸರ್, ಇಲ್ಲಿರೋ ಮಕ್ಕಳು ಕೂಡ ನೆಕ್ಸ್ಟ್ IAS IPS ಆಗ್ಬೋದು. ಸೊ ಅಂತ ಒಂದು ಸ್ಪೋರ್ಟ್ಸ್ ಬಗ್ಗೆ ಏನಾಗಿ ಬಯಸ್ತೀರಾ?
ಇಲ್ಲಿಯ ಮಕ್ಕಳಿಗೆ ಇಲ್ಲಿ ನೋಡ್ತಾ ಇದ್ರೆ ಅವರ ಸಾಮರ್ಥ್ಯ ನೋಡಿದ್ರೆ IAS IPS ಜೊತೆಗೆ ಎಲ್ಲದಕ್ಕಿಂತ ಬಹಳ ಮುಖ್ಯ ಜೀವನದಲ್ಲಿ ಯಶಸ್ಸನ್ನು ಪಡೆಯೋದು. ಇಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಇರೋದ್ರಿಂದ, ಓವರಾಲ್ ಡೆವಲಪ್ಮೆಂಟ್ ಇರೋದ್ರಿಂದ ಖಂಡಿತವಾಗಿ ಈ ಮಕ್ಕಳು ತಮ್ಮ ಜೀವನದಲ್ಲಿ ಎಲ್ಲ ರಂಗದಲ್ಲಿ ಉಚ್ಚಾಯ ಸ್ಥಿತಿಯನ್ನು ತಲುಪ್ತಾರೆ ಅಂತ ನನ್ನ ಆಶಾಭಾವನೆ.
ಸ್ಪೋರ್ಟ್ಸ್ ಕೋಟದಿಂದ ಹೆಚ್ಚು ಒಂದು ಕೆಲಸಗಳಾಗಲಿ ಮತ್ತು.
ಇಲ್ಲಿ ನಮ್ಮಲ್ಲಿ ಈಗ ಪೊಲೀಸ್ ಇಲಾಖೆಯಲ್ಲಿ ಆಲ್ರೆಡಿ ಸ್ಪೋರ್ಟ್ಸ್ ಕೋಟಾದಲ್ಲಿ 3% ಸ್ಪೋರ್ಟ್ಸ್ ಕೋಟಾದಲ್ಲಿ ಕೊಡ್ತಾ ಇದ್ದಾರೆ. ಅದನ್ನು ಮೊನ್ನೆ ಮಾನ್ಯ ಗೃಹ ಸಚಿವರು ಹೇಳ್ತಾ ಇದ್ರು, ಇನ್ನೂ ಹೆಚ್ಚು ಮಾಡುವುದರ ಸಾಧ್ಯತೆ ಇದೆ.